ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾಯಕ ಬಂದು ವ್ಯವಸಾಯನೆಯ. ಅದರಿಂದ ನಮ್ಮ ರಥನ ಮನೆ ತೋಟದ ಕಡೆ ತಗೊಂಡು ಹೊಂಟೆ. ನಮ್ಮ ರಥ ಎಂತಕ್ಕೆ ತಗೊಂಡು ಹೋಗ್ತಿದ್ದೀನಿ ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತಿದ್ದೀನಿ. ಈಗ ವಿಘ್ನ ವಿನಾಶಕ ವಿಘ್ನೇಶ್ವರನಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಗಾಡಿನ ನಮ್ಮ ರಥನ ತಗೊಂಡು ತೋಟದ ಕಡೆ ಹೊಂಟೆ. ನಮ್ಮ ತೋಟ ಬಂದು ಏರಿ ಕೆರೆ ಹಿಂಭಾಗಕ್ಕಿರೋದ್ರಿಂದ ನಾವು ಕೆರೆ ಏರಿ ಮೇಲೆ ಹೋಗ್ಬೇಕು. ನಮ್ಮ ಕೆರೆ ಕೋಡಿ ಬಿದ್ದು ನೀರೆಲ್ಲ ಹರಿದು ಅಲೆ ಸ್ವಲ್ಪ ಸಣ್ಣದಾಗಿ ಹೋಯ್ತಿತ್ತು. ಎಲ್ಲ ಅಲೆ ಪೂರ್ತಿ ತೋಟ ಜಾಸ್ತಿನೇ ಹೋಗಿತ್ತು ನೀರು. ಅದಾದಮೇಲೆ ಸ್ವಲ್ಪ ಸಣ್ಣದಾಗಿದೆ. ಇವಾಗ ಏರಿ ಮೇಕೆ ನಮ್ಮ ರಥನ ಹತ್ತಿಸ್ಕೊಂಡು ತಗೊಂಡು ಹೊಂಟೆ. ಸ್ಟಾರ್ಟಿಂಗ್ ಅದೇ ನಮ್ಮದು ಎಂಟ್ರೆನ್ಸು ಕೆರೆ ಏರಿ ಮೇಲೆ. ಈ ಸೈಡು ಗದ್ದೆ ಬಯಲಿದು. ಈ ಗದ್ದೆ ಬಯಲಲ್ಲಿ ಇವಾಗ ಮೊದಲು ಎಲ್ಲ ಭತ್ತ ಬೆಳೀತಿದ್ರು. ಇವಾಗ ರಾಗಿ, ಆಮೇಲೆ ಅಡಿಕೆ ಗಿಡ ಹಾಕೋಕ್ಕೆ ನಿಂತ್ಕೊಂಡಿದ್ದಾರೆ ಎಲ್ಲರೂ ಜನಗಳು. ಏಕೆ ಅಂದರೆ ಗದ್ದೆ ಬಯಲು ಮಾಡೋ ಅಂಥವ್ರು ಯಾರೂ ಇಲ್ಲ ಈಗ. ಅದರಿಂದ ಕೆರೆಯಲ್ಲಿ ಆಲ್ಮೋಸ್ಟ್ ಅಲ್ಲೂ ಬೇಗ ನೀರು ಖಾಲಿ ಆಗಲ್ಲ. ಗದ್ದೆ ಮಾಡೋದ್ರಿಂದ ಏನಾಗೋದು ಅಂದರೆ ನೀರು ಬೇಗ ಡ್ರೈ ಆಗೋದು. ಇವಾಗ ಗದ್ದೆನೇ ಮಾಡೋದ ಮಾಡ್ದಿದ್ದ ಕಾರಣ ಕೆರೆಯಲ್ಲೇನು ಅಂಥ ನೀರು ಖಾಲಿ ಆಗಲ್ಲ. ನೋಡ್ತಿರ್ಬೋದು ನಮ್ಮ ಕೆರೆ ಅಂತಾರೆ ತೀರಾ ಏನು ದೊಡ್ಡ ಕೆರೆ ಏನಲ್ಲ, ಇತ್ತಾಗ ಒಂದು ಕಡೆ ಚಿಕ್ಕ ಕೆರೆನೂ ಅಲ್ಲ, ಒಂದು ಮೀಡಿಯಮ್ ಕೆರೆ ಇದು. ಈ ಕೆರೆದು ಮೀನಿನ ಹರಾಜು ಮಾಡ್ಕೊಂಡಿದ್ದಾರೆ ನಮ್ಮೂರವರೇ. ನೋಡ್ತಿರ್ಬೋದು. ನಾನು ಏಂತಕ್ಕೆ ನಮ್ಮ ರಥ ತಗೊಂಬಂದೆ ಅಂದರೆ, ಇಲ್ಲಿ ನಮ್ಮ ತೋಟಕ್ಕೆ ಎಂಟ್ರೆನ್ಸಿಗೆ ಹೋಗ್ಬೇಕು ಅಂದರೆ ಇಲ್ಲೊಂದು ಟ್ರೆಂಚ್ ಥರ ಆಗಿಬಿಟ್ಟಿದೆ ಇದು. ಇಲ್ಲಿ ನಾನು ಬೈಕ್ ತಗೊಂಬಂದರೂ ನಾನು ಅಲ್ಲೇ ಏರಿ ಬಡ್ಡೆಯಲ್ಲಿ ನಿಲ್ಲಿಸ್ಬಿಟ್ಟು ತೋಟದೊಳಗೆ ನಡ್ಕೊಂಡು ಹೋಗ್ತೀನಿ. ಅದರಿಂದ ಟ್ಯಾಕ್ಟ್ರು ತಗೊಂಬಂದಿದ್ದು ಇವತ್ತು. ನಾನು ನೋಡಿದೆ, ಒಂದು ದಿವಸ ತಗೊಂಬಂದೆ, ಬರೋಕ್ಕಾಗಲಿಲ್ಲ. ಗಾಡಿ ಚಕ್ರ ಸುಮ್ಮನೆ ಅಲ್ಲೇ ತಿರುಗ್ತಿತ್ತು. ಅದಕ್ಕೆ ಫಜೀತಿನೇ ಬೇಡ ಅಂದ್ಬಿಟ್ಟು ನಮ್ಮ ರಥ ತಗೊಂಬಂದೆ. ನೋಡ್ತಿರ್ಬೋದು ನಮ್ಮ ತೋಟಕ್ಕೆ ಇದೇ ಎಂಟ್ರೆನ್ಸು. ಈ ಕಡೆ ಎರಡು ದೇವಸ್ಥಾನವೂ ಇದ್ದಾವೆ. ಇವ್ರು ಬಂದು ಶ್ರೀ ದೇವರು, ಈ ಕಡೆ ಇನ್ನೊಂದು ಚಿಕ್ಕ ಗುಡಿ ಬಂದು ಅದು ಖಾರದ ದೇವರು. ಇಬ್ಬರಾಳು ಒಬ್ಬರು ಮುನೇಶ್ವರ, ಒಬ್ಬ ಒಬ್ಬರು ಮುನಿಯಪ್ಪ. ಇವಾಗ ಕರೆಂಟ್ ಇತ್ತಲ್ಲ ಅಂದ್ಬಿಟ್ಟು ಬೋರ್ನ ಆನ್ ಮಾಡಿದೆ. ಈಗ ಬೋರು ಆನ್ ಆಗಿದೆ.
ಅದಕ್ಕೆ ಚೆಕ್ ಮಾಡೋಣ ಅಂತ ಮಗ್ಳಿಗೆ ಹೋದೆ. ಅದು ಸೌಂಡೇ ಬರೋಲ್ಲ ಸ್ಟಾರ್ಟಿಂಗಲ್ಲಿ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಸೌಂಡ್ ಬರುತ್ತೆ. ಇವರು ಶ್ರೀದೇವ್ರು, ಇವರು ಇವ್ರನ್ನೂ ಅವ್ರನ್ನೂ ವರ್ಷಕ್ಕೆ ಒಂದೊಂದು ಸರಿ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಒಂದೊಂದು ಕಾರ್ಯ ಮಾಡ್ತೀವಿ. ಇವರು ಖಾರದ ದೇವರು, ಇವರಿಗೆ ಮರಿ ಕಡಿತೀವಿ, ವಾತ್ ಮರಿ. ವಾತ್ ಮರಿ ಕಡಿಬೋದು, ಇಲ್ಲದ್ರೆ ಟಗರು ಕಡಿಬೋದು. ನಾವು ವಾತನ್ನೇ ಕಡಿತೀವಿ. ಇವೊಂದು ಮೂರು ಮಡಿಗೆ ನಾನು ಉಳ್ಳಿ ಹಾಕಿದ್ದೀನಿ. ಈ ಟ್ಯಾಕ್ಟ್ರ್ ನಿಲ್ಲಿಸಿರೋ ಮಡಿಗೆ, ಹಾಗೆ ಈ ಚಿಕ್ಕರ್ ಮಡಿಗೆ, ಆಮೇಲೆ ಇನ್ನೊಂದು ಆ ಕಡೆ ಮಡಿಗೆ, ಆ ಕಡೆ ಮಡಿಗೆ ಹಾಕಿದ್ದೀನಿ. ಇನ್ನು ಒಂದು ಮೂರು ಮಡಿಗೆ ತಿರ್ನಿಕಾಳು ಹಾಕಿದ್ದೀನಿ. ಅಂದರೆ ಅಲಸಂಡೆ ಕಾಳು ಅಂತ ಅಂತಾರೆ, ನಮ್ಮ ಸೈಡಲ್ಲಿ ತಿರ್ನಿಕಾಳು ಅಂತಲೇ ಕರಿತೀವಿ. ನೋಡ್ತಿರ್ಬೋದು, ಇವಾಗ ತಿರ್ನಿಕಾಳನ್ನು ಹಾಕಿದ್ದೀವಿ. ಅಲ್ಲಲ್ಲಲ್ಲೇ ಹೂವಾಗಿ ಚೆಟ್ಟಾಗಿದೆ ಅಲೆ. ತಿರ್ನಿಕಾಳಲ್ಲಿ ಹಸಿಕಾಳು ಬಸ್ಸಾರು ಎಲ್ಲ ಚೆನ್ನಾಗಿರುತ್ತೆ, ಮುದ್ದೆ ಗೊಡ್ಗಾರ ಮಾಡ್ತಾರೆ, ಎಲ್ಲ ಸೂಪರು. ತಿರ್ನಿಕಾಳು ಕಿತ್ಕೊಂಡು ಹೋಗೋಕ್ಕೆ ಅಮ್ಮನ್ನ ಕರೆದಿದ್ದೆ. ನೋಡ್ತಿರ್ಬೋದು, ಒಂದೊಂದು ಅಲ್ಲಲ್ಲೇ ಕಾಳು ಆಗಿದ್ದಾವೆ. ನೋಡೋಣ, ಬಂದರೆ ನಾನೇ ಹೋಗಿ ಕರ್ಕೊಂಬರ್ತೀನಿ, ಇಲ್ದಿರ ಅಮ್ಮನೇ ಬರ್ತದೇನೋ ನೋಡಬೇಕು. ಯಾಕೆಂದರೆ ನಮ್ಮ ತೋಟಕ್ಕೂ ಮನೆ ತಕ್ಕೂ ಒಂದು ಕಿಲೋಮೀಟ್ರು ಡಿಫ್ರೆನ್ಸ್ ಇದೆ. ನೋಡಿ, ಇವೆರಡು ಮ ಟೋಟ್ಲು ಮೂರು ಮಡಿಗೆ ತಿರ್ನಿಕಾಳು ಹಾಕಿದ್ದೆ. ಮೂರು ಮಡಿ ಕೆಳಗಡೆಯಿಂದ ಸ್ಟಾರ್ಟಿಂಗ್ ಉಳ್ಳಿ, ಅದಾದಮೇಲೆ ಮೂರು ಮಡಿ ತಿರ್ನಿಕಾಳು. ಒಟ್ಟು ಮಡಿಗೆ ಉಳ್ಳಿ ಅಂತಕ್ಕೆ ಹಾಕೋದು ಅಂದರೆ ರೋಟ್ರಿ ಹೊಡೆದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ. ಏನಾರ ಚೆನ್ನಾಗಿ ಗಿಡ ಬಂದರೆ ಕಿತ್ಕೊಂಡ್ರೆ ಕಾಳಾಗುತ್ತೆ. ಒಂದು ಹಸ್ರಾಗಿರುತ್ತೆ ತೋಟ ಅನ್ನೋದಕ್ಕೋಸ್ಕರ ಎಲ್ಲ ಮಾಡಿದ್ದೀವಿ. ಇನ್ನು ಎರಡು ಮಡೀಲಿ ಬಾಳೆ, ಹುಳ್ಳಿ, ತೆಂಗು ಎಲ್ಲ ಇದೆ. ಈ ಮಡಿಲೂ ಸಹ ಹುಳ್ಳಿ ಹಾಕಿದ್ದೀನಿ. ಇನ್ನೊಂದು ಈ ಕಡೆ ಮಡಿಗೆ ಅವರೆ ಗಿಡ ಹಾಕಿದ್ದೆ. ಎಲ್ಲ ನವಿಲುಗಳು ಇನ್ನು ಅವರೆ ಗಿಡ ಸಣ್ಣ ಗಿಡದಲ್ಲೇ ಎಲ್ಲ ಕಡ್ಡಿನೆಲ್ಲ ತಿನ್ಕೊಂಡು ಹೋಗಿದ್ದಾವೆ. ನೋಡ್ತಿರ್ಬೋದು. ಈಗ ನಮ್ಮ ಕಾಯಕನ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡ್ತಿರ್ಬೋದು ಫ್ರೆಂಡ್ಸ್, ಟಬ್ಬಿಗೆಲ್ಲ ಗೊಬ್ಬರ ತುಂಬ್ಕೊಂಡು ಫಸ್ಟ್ನೇ ಟಬ್ಬು ರೆಡಿಯಾಗಿದೆ. ಇನ್ನು ಈ ಕಡೆ ಕೆಂಪಿರ್ಬ ಅನ್ನೋದು ಸಿಕ್ಕಾಪಟ್ಟೆ ಇದೆ. ನೋಡ್ತಿರ್ಬೋದು, ನಾನು ತಲೆ ಮೇಲೆ ಗೊಬ್ಬರ ಟಬ್ನ ಮಡಿಕೊಂಡು ಹೋಯ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ಮೊನ್ನೆ ಆಚೆ ಮನೆಯೆಲ್ಲ ಬಿಸಿಲು ಕಡಿಮೆ ಇತ್ತು, ಇವತ್ತ ಸಿಕ್ಕಾಪಟ್ಟೆ ಬಿಸಿಲಿದೆ.
ಸಾಲದಕ್ಕೆ ಹಿಂಗೆ ಉದ್ದದಲ್ಲಿ ಸಸಿ ಇರೋದು ಇಪ್ಪತ್ತ ಒಂದು ಸಸಿನೂ ಇದ್ದಾವೆ, ಇಪ್ಪತ್ತೊಂದು ಎಷ್ಟೋ ಇದ್ದಾವೆ. ನಾನು ಅಲ್ಲೇ ಮರ್ತ್ಕೊಂಡಿದ್ದೀನಿ, ವರ್ಷ ಆಗೈತೆ ಅಡಿಕೆ ಗಿಡ ಕಟ್ಟಿ. ಇವಾಗ ಏಕ ಲೈನಲ್ಲಿ ಹಾಕೊಂಡು ಹೋಗ್ಬೇಕು. ಬನ್ನಿ.
ಗೊಬ್ಬರ ಹೊತ್ತಾಕಿ ಎಲ್ಲ ಆಗೋಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ಅಮ್ಮರು ಊಟ ತಮ್ಮಂದರು. ಇದು ನಮ್ಮನೆ ನಾಯಿ ಕೆಂಚಿ ಅಂತ ನೋಡಿ, ಕೆಂಚಿ ಅಂತಿದ್ದಂಗೆ ತಿರುಗಿ ನೋಡ್ತಿದ್ದಾಳೆ. ಇವಾಗ ಊಟ ಮಾಡೋಕ್ಕೆ ನಾನು ಅಮ್ಮ ಕುಂತಿದ್ದು. ಇವರೇ ನಮ್ಮ ತಾಯಿ ಚಂದ್ರಮ್ಮ ಅಂತ. ಒಂದು ಕಿಲೋಮೀಟ್ರಿಂದ ನನ್ನ ಮಗ ಹಸ್ಕೊಂಡಿರ್ತಾನೆ ಅಂತ ಊಟ ತಗೊಂಬಂದಿದ್ದಾರೆ. ತಾಯಿ ಪ್ರೀತಿ ಮುಂದೆ ಎಲ್ಲದು ಶೂನ್ಯ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ನಮ್ಮ ತೋಟದಲ್ಲಿ ಕೂತ್ಕೊಂಡು ಊಟ ಮಾಡಿ ತುಂಬ ದಿಸ್ಗಳೇ ಆಗಿತ್ತು ಫ್ರೆಂಡ್ಸ್. ನೋಡ್ತಿರ್ಬೋದು, ಅಮ್ಮನ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದಂಗೆ ಏನೋ ಒಂಥರ ಸಮಾಧಾನ, ಒಂದು ಖುಷಿ. ತೋಟದಲ್ಲಿ ಕೂತ್ಕೊಂಡು ಊಟ ಮಾಡೋದೇ ಒಂದು ಖುಷಿ. ಇದೇ ಥರ ಮುಂದಿನ ದಿನಗಳಲ್ಲಿ ವಿಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ನಮ್ಮ ವಿಡಿಯೋನ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಒಳ್ಳೆಯದಾಗಲಿ. Thanks friends.